Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ದಿನದ ವಾಕ್ಯವನ್ನು ನಾನು ನೋಡಿಕೊಳ್ಳೋಣ ಪ್ರಿಯ ದೇವರ ಮಕ್ಕಳೇ. ಯೋಬನ ಪುಸ್ತಕ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ. ಆರು ಇಕ್ಕಟ್ಟುಗಳಿಂದ ಆತನು ನಿನ್ನನ್ನು ಬಿಡಿಸುವನು, ಏಳನೆಯ ಇಕ್ಕಟ್ಟುಂಟಾದರೂ ಯಾವ ಕೇಡು ನಿನ್ನನ್ನು ಮುಟ್ಟದು. ಆಮೇನ್. ಇಲ್ಲಿ ಯೋಬನಿಗೆ ಸಂಭವಿಸಿರುವಂಥ ಕಷ್ಟದ ವಿಷಯದಲ್ಲಿ ನಾವು ನೋಡ್ತೇವೆ, ಒಂದು ಯೋಧ ಶೋಧನೆಯ ವಿಷಯದಲ್ಲಿ ನಾವು ನೋಡ್ತೇವೆ. ಇಲ್ಲಿ ಆತನು ಕುಗ್ಗಿ ಹೊರ ಹೋಗಿರುವಂಥ ಸಂದರ್ಭದಲ್ಲಿ, ಆತನು ಅನೇಕ ಶೋಧನೆಗಳಿಗೆ ಒಳಗಾಗಿರುವಂಥ ಸಂದರ್ಭದಲ್ಲಿ, ಇಲ್ಲಿ ಆತನ ಸ್ನೇಹಿತನಾಗಿರುವಂಥ ಎಲಿಫಜನು ಇಲ್ಲಿ ದೇ ಆತನನ್ನು ಬಲಪಡಿಸುವಂಥ ಕಾರ್ಯದಲ್ಲಿ ಈ ಮಾತನ್ನು ಬರೀತಾನೆ. ನಿಮ್ಮಲ್ಲಿ ಎಷ್ಟು ಜನರಿಗೆ ನಿಮ್ಮ ಸ್ನೇಹಿತರು ಬಂದು ನಿಮ್ಮನ್ನು ಆ ಒಂದು ಶೋಧನೆಯಲ್ಲಿರುವಾಗ, ಕಷ್ಟದಲ್ಲಿರುವಾಗ, ವೇದನೆಯಲ್ಲಿರುವಾಗ ನಿಮ್ಮನ್ನು ಬಲಪಡಿಸಿದರೆ ಅನ್ನೋದನ್ನು ಇದನ್ನು ನೀವು ಜ್ಞಾಪಕ ಮಾಡಿಕೊಳ್ಳ್ರಿ ಪ್ರಿಯದ ಮಕ್ಕಳೇ. ಒಂದು ವೇಳೆ ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ, ನಿಮಗೆ ಸ್ನೇಹಿತರಿದ್ದಾರೆ, ಅನೇಕ ಸ್ನೇಹಿತರಿದ್ದಾರೆ. ಆದರೆ ನಿಮ್ಮ ಕಣ್ಣೀರಿನಲ್ಲಿ, ನಿಮ್ಮ ಶೋಧನೆಗಳಲ್ಲಿ, ನಿಮಗೆ ಬಂದಿರುವಂಥ ಕಷ್ಟಗಳಲ್ಲಿ, ನಿಮಗೆ ಎದುರಾಗಿರುವಂಥ ಅವಮಾನದಲ್ಲಿ ಎಷ್ಟು ಜನ ನಿಮಗೆ ಬಂದು ಬಲಪಡಿಸಿದ್ದಾರೆ, ಇದನ್ನು ನೀವು ಪ್ರಶ್ನೆ ಮಾಡಿಕೊಳ್ಬೇಕು. ಇಲ್ಲಿ ಯೋಬನಿಗೆ ಸಂಭವಿಸಿರುವಂಥ ಕಷ್ಟ ಅಂತಿದ್ದದಲ್ಲ ಪ್ರಿಯರ ಮಕ್ಕಳೇ, ನೀವೆಲ್ಲರೂ ಕೂಡ ಧ್ಯಾನ ಮಾಡಿದ್ದೀರಿ, ಎಲ್ಲರೂ ಕೂಡ ಗೊತ್ತಿರುವಂಥ ವಿಷಯನೇ. ಯೋಬನು ಯಾವ ರೀತಿಯಾಗಿ ಕಷ್ಟವನ್ನು ಅನುಭವಿಸಿದ. ಊಚ್ ದೇಶದಲ್ಲೇ ಆತನು ಒಬ್ಬ ಶ್ರೀಮಂತ ವ್ಯಕ್ತಿ ಆಗಿದ್ರೂ ಕೂಡ ಆತನು ಎಂಥ ಕಷ್ಟವನ್ನು ಅನುಭವಿಸಿದನೆಂಬುದಾಗಿ ನಾವು ನೋಡ್ತೇವೆ. ದೇವರಲ್ಲಿ ನಂಬಿಕೆ ಇಟ್ಟಿರುವುದರಿಂದ ಆತನಿಗೆ ಕಷ್ಟಗಳು ಮತ್ತು ಶೋಧನೆಗಳು ಆತನಿಗೆ ಎದುರಾದವು ಎಂಬುದಾಗಿ ನೋಡ್ತೇವೆ. ಆದರೆ ಅಷ್ಟು ಕಷ್ಟಗಳು ಎದುರಾದ್ರೂ ಕೂಡ ಆತನು ಹಿಂತಿರುಗಿ ಮತ್ತೆ ಲೋಕದ ಕಡೆಗೆ ಹೋಗಲಿಲ್ಲ ಎಂಬುದಾಗಿ ನೋಡ್ತೇವೆ ಪ್ರಿಯರ ಮಕ್ಕಳೇ. ಲೋಕದಲ್ಲಿ ಆತನಿಗೆ ಅನೇಕ ಸ್ನೇಹಿತರಿದ್ದರು, ಆದರೂ ಕೂಡ ಆತನು ಲೋಕದ ಕಡೆಗೆ ಮತ್ತೆ ಹಿಂತಿರುಗಿ ನೋಡಲಿಲ್ಲ. ದೇವರ ಮೇಲೆ ದೃಷ್ಟಿ ಇಟ್ಟವನಾಗಿ, ದೇವರ ಮೇಲೆ ನಂಬಿಕೆ ಇಟ್ಟವನಾಗಿ ಆತನು ದೃಢವಾಗಿ ನಿಂತಿದ್ದನೆಂಬುದಾಗಿ ನೋಡ್ತೇವೆ. ಇನ್ನು ಎರಡನೇದಾಗಿ ಸುವಾರ್ತೆನು, ಅಂದರೆ ದೇವರ ಸುವಾರ್ತೆಯನ್ನು ಆತನು ನಂಬಿದನೆಂಬುದಾಗಿ ನೋಡ್ತೇವೆ. ಅಂದರೆ ದೇವರ ಮೇಲೆ ಆತನು ಅತಿ ಹೆಚ್ಚಾದ ನಂಬಿಕೆಯನ್ನು ಇಟ್ಟಿರುವವನಾಗಿದ್ದ, ದೇವರಲ್ಲಿ ಆತನು ನೀತಿವಂತನೆಂಬುದಾಗಿ ಕರೆಯಲ್ಪಟ್ಟಿದ್ದ ಪ್ರಿಯದ ಮಕ್ಕಳೇ. ಇಲ್ಲಿ ನಾವು ಎಷ್ಟು ಜನ ಈ ದಿನ ಸುವಾರ್ತೆಯನ್ನು ನಂಬಿ, ದೇವರನ್ನು ನಂಬಿ ನಾವು ಎಷ್ಟು ಜನ ಈ ದಿನ ದೃಢವಾಗಿ ನಿಂತಿದ್ದೇವೆ. ನಮಗೆ ಸ್ವಲ್ಪ ಶೋಧನೆಗಳು ಎದುರಾದರೆ ಸಾಕು, ನಮಗೆ ಸ್ವಲ್ಪ ಕಷ್ಟಗಳು ಎದುರಾದರೆ ಸಾಕು, ನಾವು ಕಣ್ಣೀರಿನಲ್ಲಿರುವಾಗ ದೇವರು ನಮ್ಗೆ ನೋಡ್ತಾ ಇಲ್ಲ, ದೇವರು ನಮ್ಮನ್ನು ನಮ್ಮನ್ನು ಪರಿಹಾರ ಕೊಡ್ತಾ ಇಲ್ಲ, ನಮಗೆ ಸಹಾಯ ಮಾಡ್ತಾ ಇಲ್ಲ ಎಂಬುದಾಗಿ ಅನೇಕರು ಪ್ರಶ್ನೆ ಮಾಡಿಕೊಂಡು ಮತ್ತು ಲೋಕದ ಕಡೆಗೆ ಹಿಂತಿರುಗಿ ಹೋಗುವಂಥವ್ರು ಆಗಿರ್ತಾರೆ ಪ್ರಿಯದ ಮಕ್ಕಳೇ. ಆದರೆ ಇಲ್ಲಿ ಯೋಬನು ಮೊದಲನೇದಾಗಿ ಏನು ಮಾಡಲಿಲ್ಲ, ಆತನಿಗೆ ಸಂಭವಿಸಿರುವಂಥ ಕಷ್ಟಗಳನ್ನು ನೋಡಿ ಆತನು ಆತನಿಗಿರುವಂಥ ಸರ್ವಸ್ವವನ್ನೇ ಆತನು ಕಳೆದುಕೊಂಡ ಎಂಬುದಾಗಿ ನೋಡ್ತೇವೆ. ಪ್ರಾಣಿಗಳು ಮತ್ತು ಮಕ್ಕಳು ಎಲ್ಲವೂ ಕೂಡ ಸರ್ವಸ್ವವನ್ನೇ ಕಳೆದುಕೊಂಡ ಎಂಬುದಾಗಿ ನೋಡ್ತೇವೆ. ತನ್ನ ಆಸ್ತಿಯನ್ನೆಲ್ಲ ಕಳೆದುಕೊಂಡ ಎಂಬುದಾಗಿ ನೋಡ್ತೇವೆ. ಆದರೆ ಅಲ್ಲಿ ಆತನ ಸ್ನೇಹಿತನಾಗಿರುವಂಥ ಎಲಿಫಜನು ಬಂದು ಆತನನ್ನು ಬಲಪಡಿಸ್ತಾನೆ. ಪ್ರಿಯದ ಮಕ್ಕಳೇ, ಎಂಥ ಶೋಧನೆ ಎದುರಾಗಲಿ, ಎಂಥ ಕಷ್ಟಗಳು ನಿನಗೆ ಎದುರಾಗಲಿ, ಎಂಥ ಗಾಯವೇ ನಿನಗೆ ಎದುರಾದ್ರೂ ಕೂಡ ಅದರೆಲ್ಲದರಿಂದ ಕೂಡ ಬಿಡಿಸಲು ದೇವರು ಶಕ್ತನಾಗಿದ್ದಾನೆ ಎಂಬುದಾಗಿ ಆತನ ಸ್ನೇಹಿತನು ಬಂದು ಅವನನ್ನು ಬಲಪಡಿಸ್ತಾನೆ. ಹಾಗಾಗಿ ಆತನು ಮೊದಲನೇದಾಗಿ ಆತನು ದೇವರನ್ನು ಬಿಟ್ಟು ಮತ್ತೆ ಲೋಕದ ಕಡೆಗೆ ಹಿಂತಿರುಗಿ ನೋಡಲಿಲ್ಲ. ಎರಡನೇದಾಗಿ ದೇವರ ಮಾತಿನ ಮೇಲೆ ಆತನು ನಂಬಿಗಸ್ತನಾಗಿದ್ದ. ಮೂರನೇದಾಗಿ ಇತರರಿಗೆ ಆತನು ಕೇಡು ಮಾಡಲಿಲ್ಲ ಎಂಬುದಾಗಿ ನೋಡ್ತೇವೆ. ಇತರರಿಗೆ ಆತನು ಕೇಡು ಮಾಡಲಿಲ್ಲ ಎಂಬುದಾಗಿ ನೋಡ್ತೇವೆ. ಈ ದಿನ ನಾವು ಕೂಡ ನಿರ್ಧಾರ ಮಾಡ್ಕೊಳ್ಬೇಕು ಪ್ರಿಯದರ ಮಕ್ಕಳೇ. ನಮಗೆ ಕಷ್ಟ ಸಂಭವಿಸಿದಾಗ, ನಮಗೆ ವೇದನೆ ಎದುರಾದಾಗ, ನಮಗೆ ಏನೋ ಒಂದು ಶೋಧನೆ ಎದುರಾದಾಗ ನಾವು ಇನ್ನೊಬ್ಬರ ಮೇಲೆ ದೂಷಣೆ ಮಾಡುವಂಥವ್ರು ಆಗಿರ್ತೇವೆ. ಆತನಿಗೆ ಅನೇಕ ದೂಷಣೆಗಳು ಬಂತು, ಅನೇಕ ನಿಂದೆಗಳು ಬಂತು. ಅನೇಕರು ಆತನಿಗೆ ಕುಟುಂಬದಲ್ಲಾಗಿರ್ಬೋದು, ಹೆಂಡತಿಯಾಗಿರ್ಬೋದು, ಮತ್ತು ಸ್ನೇಹಿತರಾಗಿರ್ಬೋದು, ಕೆಲವು ಸ್ನೇಹಿತರಾಗಿರ್ಬೋದು, ಮತ್ತು ಆ ಊರಲ್ಲಿರುವಂಥ ಊರಲ್ಲಿ ವಾಸ ಮಾಡುವಂಥ ಕೆಲವು ಜನವಾಗಿರ್ಬೋದು, ಎಲ್ಲರೂ ಕೂಡ ಆತನಿಗೆ ದೂಷಣೆ ಮಾಡಿದ್ರು. ಏನಂತ? ನಿನ್ನ ದೇವರು ಎಲ್ಲಿದ್ದಾನೆ, ನಿನಗೆ ಇಷ್ಟೊಂದು ಕಷ್ಟಗಳೆದುರಾಯಿತು, ನಿನಗೆ ಶೋಧನೆಗಳೆದುರಾಯಿತು, ನೀನು ಇಷ್ಟೊಂದು ರೋಗದಲ್ಲಿದೆಯಾ, ಇಂಥ ರೋಗದಲ್ಲಿದೆಯಾ ಎಂಬುದಾಗಿ ಅನೇಕರು ಆತನಿಗೆ ನಿಂದೆ ಮಾಡಿದ್ರು ಕೂಡ ಆತನು ಇತರರಿಗೆ ಶಾಪ ಹಾಕಲಿಲ್ಲ ಎಂಬುದಾಗಿ ನೋಡ್ತೇವೆ ಪ್ರಿಯರ ಮಕ್ಕಳೇ. ಆತನು ಇನ್ನೊಬ್ಬರಿಗೆ ಶಾಪ ಹಾಕಲಿಲ್ಲ ಮತ್ತು ಇನ್ನೊಬ್ಬರಿಗೆ ಕೇಡನ್ನು ಬಗೆಯಲಿಲ್ಲ ಎಂಬುದಾಗಿ ನೋಡ್ತೇವೆ. ಆದರೆ ಇಲ್ಲಿ ದೇವರಲ್ಲಿ ವಿಶ್ವಾಸವಿಟ್ಟಿರುವುದರಿಂದ ನಮಗೆ ಯಾವುದು ಕಷ್ಟಗಳು ಬರೋದಿಲ್ಲ, ಯಾವುದು ಶ್ರಮೆಗಳು ಬರೋದಿಲ್ಲ, ಯಾವುದೇ ವ್ಯಾಧಿ ನನಗೆ ಎದುರಾಗುವುದಿಲ್ಲ ಎಂಬುದಾಗಿ ನಾವು ಅಂದ್ಕೊಳ್ಬಾರ್ದು ಪ್ರಿಯರ ಮಕ್ಕಳೇ. ಅದೆಲ್ಲವೂ ಬಂದ್ರೂ ಕೂಡ ಅದೆಲ್ಲದರಲ್ಲಿಂದಲೂ ಕೂಡ ನಮ್ಮನ್ನು ಬಿಡಿಸಲು ದೇವರು ಶಕ್ತನಾಗಿದ್ದಾನೆ. ಯಾವುದೇ ಕಷ್ಟ ಬರಲಿ, ಯಾವುದೇ ವ್ಯಾಧಿ ಬರಲಿ, ಯಾವುದೇ ರೋಗ ಬರಲಿ, ಎಂಥ ಶ್ರಮೆಗಳೇ ನಮಗೆ ಎದುರಾಗಲಿ, ಅವೆಲ್ಲದರಿಂದ ಕೂಡ ಬಿಡಿಸಲು ದೇವರು ಶಕ್ತನಾಗಿದ್ದಾನೆ. ಹಾಗಾಗಿ ಪ್ರಿಯದರ ಮಕ್ಕಳೇ, ಆದ್ದರಿಂದ ದೇವರಲ್ಲಿ ನೀವು ಪರಿಪೂರ್ಣವಾಗಿ ನಂಬಿಕೆ ಇಟ್ಟವರಾಗಿ ಈ ದಿನ ಯಾರ್ಯಾರು ಈ ವಿಡಿಯೋನ ವೀಕ್ಷಿಸ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಈ ದಿನ ನೀವು ನಿಮ್ಮ ನಂಬಿಕೆಯನ್ನು ಪರಿಪೂರ್ಣವಾಗಿ ದೇವರ ಮೇಲೆ ಇಟ್ಟವರಾಗಿ ದೇವರನ್ನು ಮಾತ್ರ ಘನಪಡಿಸುವಂಥವರಾಗಿರಬೇಕೆಂಬುದಾಗಿ ದೇವರ ಒಂದು ಉದ್ದೇಶವಾಗಿದೆ. ನೀವೆಲ್ಲರೂ ಕೂಡ ದೇವರಿಗೆ ಮಹಿಮೆ ಆಗುವಂಥ ರೀತಿಯಲ್ಲಿ ನೀವು ಜೀವಿಸಬೇಕು. ಯಾಕೆಂದರೆ ಸ್ವತಃ ಯೋಬನ ಬಗ್ಗೆ ದೇವರ ಸಾಕ್ಷಿ ಕೊಟ್ಟ ಕೊಟ್ಟನೆಂಬುದಾಗಿ ನಾವು ನೋಡ್ತೇವೆ. ಯೋಬನ ಬಗ್ಗೆ ದೇವರ ಸಾಕ್ಷಿ ಕೊಟ್ಟರೆಂಬುದಾಗಿ ನೋಡ್ತೇವೆ. ಆದ್ದರಿಂದ ಈ ದಿನ ನಿಮ್ಮ ಬಗ್ಗೆ ಯಾರು ಸಾಕ್ಷಿ ಕೊಡ್ತಾ ಇದ್ದಾರೆ? ನಿಮ್ಮ ಆ ಮನೆ ಅಕ್ಕಪಕ್ಕದವರ, ಅಥವಾ ನಿಮ್ಮ ನೆಂಟರಷ್ಟರ, ನಿಮ್ಮ ಸ್ನೇಹಿತರ, ನಿಮ್ಮ ತಂದೆ ತಾಯಿಗಳ, ಅಥವಾ ನಿಮ್ಮ ಮಕ್ಕಳ? ಅದನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ನಿಮ್ಮ ಬಗ್ಗೆ ಸಾಕ್ಷಿ ಯಾರು ಕೊಡ್ತಾ ಇದ್ದಾರೆ ಎಂಬುದಾಗಿ, ನೀವು ಒಳ್ಳೆಯವರ ಕೆಟ್ಟವರ ಎಂಬುದಾಗಿ ಯಾರು ನಿಮ್ಮ ಬಗ್ಗೆ ಸಾಕ್ಷಿ ಕೊಡ್ತಿದ್ದಾರೆ ಎಂಬುದನ್ನು ಈ ದಿನ ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ಮೊದಲನೇದಾಗಿ ಯೋಬನಿಗೆ ಸಂಭವಿಸಿರುವಂಥ ಕಷ್ಟಗಳಲ್ಲಿ ಆತನು ಹಿಂತಿರುಗಿ ಮತ್ತೆ ಲೋಕದ ಕಡೆಗೆ ನೋಡಲಿಲ್ಲ ಎಂಬುದಾಗಿ ನೋಡ್ತೇವೆ. ಎರಡನೇದಾಗಿ ದೇವರನ್ನು ಆತನು ನಂಬಿ ನಂಬಿಕೆ ನಂಬಿಗಸ್ತನಾಗಿ ದೇವರಲ್ಲಿ ದೃಢವಾಗಿ ನಿಂತಿರುವುದರಿಂದ ಆತನು ಆಶೀರ್ವಾದವನ್ನು ಕಾಣಿದನೆಂಬುದಾಗಿ ನೋಡ್ತೇವೆ. ಮೂರನೇದಾಗಿ ಅವನು ಆತನು ಇತರರಿಗೆ ಕೇಡನ್ನು ಬಯಸಲಿಲ್ಲ ಎಂಬುದಾಗಿ ನೋಡ್ತೇವೆ ಪ್ರೀತರ ಮಕ್ಕಳೇ. ಹಾಗಾಗಿ ಈ ದಿನ ನಾವು ಕೂಡ ನಿರ್ಧಾರ ಮಾಡಿಕೊಳ್ಳುವಂಥವ್ರಾಗಿರೋಣ. ನಮ್ಮಲ್ಲಿ ಏನಾದರೂ ಆ ಥರ ಏನಾದರೂ ಒಂದು ಲೋಪ ಇರುವುದೇ ಆದರೆ, ನಾವು ಮತ್ತೆ ಲೋಕದ ಆಸೆಯಲ್ಲೇ ಹಿಂತಿರುಗಿ ಹೋಗಲು ಬಯಸುವುದೇ ಆದರೆ, ಈ ದಿನ ಅನೇಕರು ಕಷ್ಟಗಳೆದುರಾದಾಗ, ಅನೇಕರು ನಿಂದೆಗಳೆದುರಾದಾಗ, ಅನೇಕರು ಹಿಂಸೆಪಡಿಸುವಾಗ, ಏನೋ ಒಂದು ಬಾಧೆ ಎದುರಾದಾಗ ಅವ್ರೇನು ಮಾಡ್ತಾರೆ, ಮತ್ತೆ ಹಿಂತಿರುಗಿ ಲೋಕದ ಕಡೆಗೆ ಹೋಗುವಂಥವ್ರಾಗಿರ್ತಾರೆ. ಎರಡನೇದಾಗಿ ಸುವಾರ್ತೆಯನ್ನು ನಂಬುವುದಿಲ್ಲ. ಸುವಾರ್ತೆಯನ್ನು ನಂಬುವುದರಿಂದನೇ, ಯಾಕಂದರೆ ಸಾರಿರುವ ಸುವಾರ್ತೆ ನಂಬಿಕೆಗೆ ಆಧಾರ ಎಂಬುದಾಗಿ ನೋಡ್ತೇವೆ. ನಿಮ್ಮ ನಂಬಿಕೆ ಅದಕ್ಕೆ ಆಧಾರವಾಗಿರೋ ಆಧಾರವಾಗಿದೆ ಎಂಬುದಾಗಿ ನೋಡ್ತೇವೆ. ಹಾಗಾಗಿ ಆ ಸುವಾರ್ತೆಯನ್ನು ನಂಬಿ ನೀವು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವುದೇ ಆದರೆ, ಇತರರಿಗೆ ನೀವು ಕೇಡು ಮಾಡದೆ ನೀವು ಇನ್ನೊಬ್ಬರಿಗೆ ಆಶೀರ್ವಾದ ಮಾಡುವವರೇ ಆದರೆ ಖಂಡಿತ ದೇವರು ನಿಮ್ಮನ್ನು ಏನು ನೀವು ಕಳೆದುಕೊಂಡಿದ್ದೀರಿ, ನಿಮ್ಮ ವ್ಯಾಪಾರದಲ್ಲಾಗಿರ್ಬೋದು, ನಿಮ್ಮ ಕೆಲಸದಲ್ಲಾಗಿರ್ಬೋದು, ನಿಮ್ಮ ಸೇವೆಯಲ್ಲಾಗಿರ್ಬೋದು, ನಿಮ್ಮ ಪ್ರತಿಯೊಂದು ವಿಷಯದಲ್ಲಾಗಿರ್ಬೋದು, ಕುಟುಂಬದ ವಿಷಯದಲ್ಲಾಗಿರ್ಬೋದು, ನೀವೇನೇನು ಕಳೆದುಕೊಂಡಿದ್ದೀರೋ ಅದರೆಲ್ಲದರಲ್ಲಿ ಕೂಡ ದೇವರು ಈ ದಿನ ನಿಮಗೆ ಎರಡರಷ್ಟು ಹಿಂತಿರುಗಿ ಕೊಡಲು ಹೋಗುವಂತವನಾಗಿದ್ದಾನೆ. ಯಾವಾಗ? ನೀವು ಲೋಕದ ಕಡೆಗೆ ಹಿಂತಿರುಗಿ ನೋಡದಿರುವಾಗ, ನೀವು ಸುವಾರ್ತೆಯನ್ನು ಸ್ವೀಕಾರ ಮಾಡಿಕೊಳ್ಳುವಾಗ. ಮೂರನೇದಾಗಿ ಇತರರಿಗೆ ನೀವು ಕೇಡನ್ನು ಬಯಸದೇ ಇರುವಾಗ. ಹಾಗಾಗಿ ಇದನ್ನು ನಾವೆಲ್ಲರೂ ಕೂಡ ನಿರ್ಧಾರ ಮಾಡಿಕೊಳ್ಳುವಂಥವರಾಗಿರೋಣ ಪ್ರಿಯರ ಮಕ್ಕಳೇ. ನಾವು ದೇವರಿಂದ ಕರೆಯಲ್ಪಟ್ಟವರು, ಯಾವ ಕೇಡು ನಿನ್ನನ್ನು ಮುಟ್ಟದೆಂಬುದಾಗಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ಎಷ್ಟೇ ಸಂಭವಿಸಲಿ, ಎಷ್ಟೇ ಕಷ್ಟಗಳು ನಮಗೆ ಸಂಭವಿಸಲಿ, ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು ನಮ್ಮನ್ನು ತಪ್ಪಿಸಿ ಘನಪಡಿಸುವಂಥ ದೇವರು ನಮ್ಮ ದೇವರಾಗಿದ್ದಾನೆ. ಹಾಗಾಗಿ ನೀವೆಲ್ಲರೂ ಕೂಡ ನಂಬಿಗಸ್ತರಾಗಿ ದೇವರಲ್ಲಿ ಸ್ಥಿರವಾಗಿ ನಿಲ್ಲಬೇಕೆಂಬುದೇ ದೇವರ ಒಂದು ಉದ್ದೇಶವಾಗಿದೆ. ನೀವೆಲ್ಲರೂ ಕೂಡ ಈ ಒಂದು ವಾಕ್ಯವನ್ನು ಸ್ವೀಕಾರ ಮಾಡಿಕೊಳ್ಳ್ರಿ. ನೀವೆಲ್ಲರೂ ಕೂಡ ದೇವರ ಮಾರ್ಗದಲ್ಲಿ ನಂಬಿಗಸ್ತರಾಗಿ ನಿಲ್ಲುವುದೇ ಆದರೆ ಖಂಡಿತವಾಗಿಯೂ ದೇವರು ನಿಮ್ಮ ಕಾರ್ಯಗಳೆಲ್ಲವೂ ಕೂಡ ಸಫಲಪಡಿಸುವಂಥವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳುವಂಥವರಾಗಿರೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು, ಸರ್ವಾಧಿಕಾರಿ ಯೇಸುರಾಜ, ಪರಿಶುದ್ಧಾತ್ಮನೇ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಅದಪ್ಪ, ವಿಶೇಷವಾದಂಥ ರೀತಿಯಲ್ಲಿ ನಮ್ಮೊಟ್ಟಿಗೆ ನೀವು ಇದನ್ನು ಮಾತನಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಯಾವ ಕೇಡು ನಿನ್ನನ್ನು ತಟ್ಟದೆಂಬುದಾಗಿ ಮುಟ್ಟದೆಂಬುದಾಗಿ ಇದನ್ನು ನೀವು ನಮ್ಮನ್ನು ಬಲಪಡಿಸಿದಿರಿ ಕರ್ತನೆ. ಹೌದು ಕರ್ತನೆ, ಎಷ್ಟೇ ಗಾಯಗಳಾದರೂ, ಎಷ್ಟೇ ಕಷ್ಟಗಳೆದುರಾದರೂ, ಎಷ್ಟೇ ಶ್ರಮೆಗಳು ನಮಗೆ ಎದುರಾದರೂ, ನಿಮ್ಮಲ್ಲಿ ವಿಶ್ವಾಸವಿಟ್ಟಿರುವುದರಿಂದ ಎಷ್ಟೇ ವ್ಯಾಧಿಗಳು ನಮಗೆ ಎದುರಾದರೂ ಕೂಡ ಅವೆಲ್ಲವುದರಿಂದ ನಮ್ಮನ್ನು ಬಿಡಿಸಲು ನೀವು ಶಕ್ತರಾಗಿದ್ದೀರಿ ಎಂಬುದಾಗಿ ನಾವು ನೋಡುವಂಥವರಾಗಿದ್ದೇವೆ ಕರ್ತನೆ. ಹೌದು ಕರ್ತನೆ, ಯೋಬನ ಜೀವಿತದಲ್ಲಿ ನೋಡುವಾಗ ಅನೇಕ ಕಷ್ಟಗಳು, ಅನೇಕ ವೇದನೆಗಳು, ಎಲ್ಲೋ ಸರ್ವಸ್ವವನ್ನೇ ಮಗನು ಕಳೆದುಕೊಂಡರೆಂಬುದಾಗಿ ನೋಡ್ತೇವೆ ಕರ್ತನೆ. ನಿಮ್ಮ ಭಕ್ತನಾಗಿರುವಂಥ ಯೋಬನು ಕೂಡ ಕರ್ತನೆ ಅದರ ಅನೇಕ ವಿಷಯಗಳಲ್ಲಿ ಆತನು ಕುಗ್ಗಿ ಹೋಗಿರುವಾಗ ಹೌದು ಕರ್ತನೆ, ಸ್ನೇಹಿತರು ಬಂದು ಆತನನ್ನು ಬಲಪಡಿಸಿದರೆ ಎಂಬುದಾಗಿ ನೋಡ್ತೇವೆ. ಅದೇ ರೀತಿ ಕರ್ತನೆ, ನಮಗೂ ಕೂಡ ಒಳ್ಳೆ ಸ್ನೇಹಿತರನ್ನು ದಯಪಾಲಿಸಿ ಕರ್ತನೆ. ಈಗಿನ ದಿನಮಾನಗಳಲ್ಲಿ ನಿಮ್ಮಲ್ಲಿ ನಾವು ಪರಿಪೂರ್ಣವಾಗಿ ನಂಬಿಕೆ ಇಟ್ಟವರಾಗಿ, ಹೌದು ಕರ್ತನೆ, ನಿಮ್ಮನ್ನೇ ಘನಪಡಿಸುವವರಾಗಿ, ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗುವಂಥ ರೀತಿಯಲ್ಲಿ ನಾವು ಜೀವಿಸುವಂತೆ ನೀವು ತನ್ನ ಕಾರ್ಯ ಜರುಗಿಸಿ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗುವಂಥ ರೀತಿಯಲ್ಲಿ ನಾವು ಬಲಪಡಿಸಿರಿ ಕರ್ತನೆ. ಹೌದು ಕರ್ತನೆ, ಇದನ್ನು ನಾವು ನಿರ್ಧಾರ ಮಾಡಿಕೊಳ್ತೇವೆ ಕರ್ತನೆ. ನಿಮ್ಮ ಮಾರ್ಗವನ್ನು ಬಿಟ್ಟು ನಾವು ಲೋಕದ ಕಡೆಗೆ ಹಿಂತಿರುಗಿ ಹೋಗೋದಿಲ್ಲ ಕರ್ತನೆ. ಹೌದು ಕರ್ತನೆ, ನಿಮ್ಮ ಸುವಾರ್ತೆಯನ್ನು ನಾವು ಅಂಗೀಕಾರ ಮಾಡಿಕೊಳ್ತೇವೆ ಕರ್ತನೆ. ನಿಮ್ಮ ಸುವಾರ್ತೆ ನಾವು ಸ್ವೀಕಾರ ಮಾಡಿಕೊಳ್ತೇವೆ ಕರ್ತನೆ. ಅದೇ ರೀತಿಯ ಕರ್ತನೆ, ಇತರರಿಗೆ ನಾವು ಕೇಡು ಬಯಸದೆ ಕರ್ತನೆ, ಇನ್ನೊಬ್ಬರನ್ನು ಆಶೀರ್ವಾದ ಮಾಡುವಂಥ ಮಕ್ಕಳಾಗಿ ಜೀವಿಸುವ ಕರ್ತನೆ. ಹೌದು ಕರ್ತನೆ, ದೇವರ ಮಕ್ಕಳೆಂಬುದಾಗಿ ನಾವು ನೋಡುವ ಕರ್ತನೆ. ಹೌದು ಕರ್ತನೆ, ದೇವರಿಂದ ಕರೆಯಲ್ಪಟ್ಟ ನಾವು ಕರ್ತನೆ. ಹೌದು ಕರ್ತನೆ, ದೇವರು ಪರಿಶುದ್ಧನಾಗಿರುವುದರಿಂದ ನಾವು ಕೂಡ ಪರಿಶುದ್ಧರಾಗಿ ಜೀವಿಸಬೇಕು. ಹೌದು ಕರ್ತನೆ, ಯಾವ ರೀತಿಯಾಗಿ ಅನೇಕ ಶಿಷ್ಯರು ಕೂಡ ಬಾಧೆ ಪಟ್ಟರು, ನಿಮ್ಮಲ್ಲಿ ನಂಬಿಗಸ್ತರಾಗಿದ್ದು ಸ್ಥಿರವಾಗಿ ನಿಂತುಕೊಂಡು ಕರ್ತನೆ, ಹೋದ್ರಜ ಕಳೆದುಕೊಂಡಿರುವುದಕ್ಕಿಂತ ಎರಡರಷ್ಟು ಮಕ್ಕಳು ಹಿಂತಿರುಗಿ ಕಂಡ್ರು ಎಂಬುದಾಗಿ ನೋಡ್ತೇವೆ. ಅದೇ ರೀತಿಯಾಗಿ ಈ ದಿನ ಈ ವಿಡಿಯೋನ ವೀಕ್ಷಿಸುವಂಥ ಪ್ರತಿಯೊಂದು ಮಕ್ಕಳು ಕರ್ತನೆ ಯಾವ ವಿಷಯದಲ್ಲಿ ಬಾಧೆ ಪಟ್ಟಿದ್ದಾರೋ, ಯಾವ ವಿಷಯದಲ್ಲಿ ಹೌದು ಕರ್ತನೆ ಏನೇನೋ ಹೌದು ಕರ್ತನೆ ಅವ್ರು ಕಳೆದುಕೊಂಡಿದ್ದಾರೋ ಹೌದು ಕರ್ತನೆ ಪ್ರತಿಯೊಂದರಲ್ಲಿ ಕೂಡ ಹೌದು ಕರ್ತನೆ ಯಾವುದೇ ಕೆಲಸವಾಗಿರ್ಬೋದು, ವ್ಯಾಪಾರವಾಗಿರ್ಬೋದು, ಕುಟುಂಬದ ವಿಷಯದಲ್ಲಾಗಿರ್ಬೋದು, ಯಾವುದೇ ವಿಷಯದಲ್ಲಾಗಿರ್ಬೋದು, ಪ್ರತಿ ವಿಷಯದಲ್ಲೂ ಕೂಡ ಸರ್ವ ವಿಷಯದಲ್ಲಿ ಕೂಡ ಮಕ್ಕಳು ಕಳೆದುಕೊಂಡಿರುವುದನ್ನು ಎರಡರಷ್ಟು ಹಿಂತಿರುಗಿ ನೀವು ತನ್ನ ಕೊಡಬೇಕೆಂಬುದನ್ನು ಪ್ರಾರ್ಥಿಸ್ತೇವೆ ಕರ್ತನೆ. ನಿಮ್ಮಲ್ಲಿ ಭಯಭಕ್ತಿ ಉಳ್ಳವರಾಗಿ, ನಿಮ್ಮಲ್ಲಿ ನಂಬಿಕೆ ಉಳ್ಳವರಾಗಿ ಜೀವಿಸುವಂತೆ, ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗುವಂಥ ರೀತಿಯಲ್ಲಿ ಆ ಮಕ್ಕಳು ಜೀವಿಸುವಂತೆ ನೀವು ತನ್ನ ಕಾರ್ಯ ಜರುಗಿಸಿ ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗುವಂಥ ರೀತಿಯಲ್ಲಿ ಅವರನ್ನು ಬಲಪಡಿಸ್ತಾ ಬರುತ್ತೀರಿ ಎಂಬುದಾಗಿ ಈ ಪ್ರಾರ್ಥನೆಯನ್ನು ನಮ್ಮ ಒಡೆಯನ ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಂಡಿದ್ದೇವೆ ನಮ್ಮ ಜೀವಳ ತಂದೆ, ಆಮೇನ್. Praise Lord. God bless you all. ದೇವರು ನಿಮ್ಮೆಲ್ಲರನ್ನು ಕೂಡ ಆಶೀರ್ವಾದ ಮಾಡಲಿ.